ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದವರು ನಾವು. 5 ಕೆಜಿ ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಹಾಂ, ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what ಕಾಳಜಿ ಅವ್ರಿಗಿದೆ?
ಆ ಮ್ಯಾಂಡೇಸು ಕಡಿಮೆ ಮಾಡಿದಾರಲ್ಲ
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು. ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು?
ಸರ್, ಈಗ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ರಿಯಾಕ್ಷನ್
ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿ ಮಾಡಿದ್ದೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ನೋಡಮ್ಮ ಇದು ರೈತರಿಗೆ ಕೂಡ, ಅದು ರೈತರಿಗೆ ಅನ್ಯಾಯ ಆಗೋದು ಬೇಡ. ನಾವು 4.5% ಕೊಡ್ತಿದ್ದೋ, ಈಗ ನೀವು ಈಗ 9, 10%, 11%, 12% ಆಗ್ಬಿಡ್ತದೆ. ನಾವು ಈ ಸಾರಿ 9,112 ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ? ಜಾಸ್ತಿ ಆಗಬೇಕು. 5 ವರ್ಷದಿಂದ ಹೆಚ್ಚು ಮಾಡ್ಕೊ ಬಂದಿರೋದು ಪ್ರತಿ ವರ್ಷವೂ ಕೂಡ. ಈ ವರ್ಷ 58% ಕಡಿಮೆ ಮಾಡಿಬಿಟ್ರೆ ಹೆಂಗಾಯ್ತದಮ್ಮ? ನೀವು you are representing Karnataka.
ಮಾಡಿ sir, reaction
MUDA, I mean ಇದು NABARD is coming under your department, RBI is coming under your department. You please put a strong word to RBI and also NABARD. Let them restore.
Sir.
Response ಹೇಗಿತ್ತು ಸರ್? ಸರ್, ರೆಸ್ಪಾನ್ಸ್ ಹೇಗಿತ್ತು ಸರ್?
ಜೋಶಿ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು.
ಸರ್,
ಜೋಶಿ ಅವರು ಹೇಳಿದ್ದಾರೆ ಮಾಡಿರೋ ಸರಿ ಅಂತ ಅಂದ್ಬಿಟ್ಟು ಇವತ್ತು defended the action of
sir, ಈಗ
ಈಗ ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತಂದರೆ ಜನ ಒಪ್ಕೋಬೇಕಲ್ಲ, ಜನಗಳು ಬಿಟ್ಬಿಡ್ತೀನಿ.
Nirmala Sitharaman.
ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದ್ದಾರೆ. What Kumaraswamy is doing? ರೈತರ ಮಗ, ಮಣ್ಣಿನ ಮಗ, is also central minister.
ಮಣ್ಣಿನ central
What is he doing? What BJP MPs are doing?
Madam, ತಾವ್ ಹೇಳಿದ ಅರ್ಥ ಆಯ್ತಾ ಸರ್? ಕನ್ವಿನ್ಸ್ ಆದ್ರ ಅಥವಾ ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ಸರ್ ಅವರು ತಾವ್ ಹೇಳಿದ್ಮೇಲೆ?
No, ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಬಟ್ ಪೂರಕವಾಗಿ ಏನಾದ್ರು ಇತ್ತಾ ಸರ್ ಅವ್ರ ಸೈನು ಏನಾದ್ರು ಮಾಡ್ಬೋದು ಅಂತ?
ನೋಡಪ್ಪ, ಪೂರಕ ಇರಲಿಲ್ಲ, ಬಟ್ ನಾನು ಒತ್ತಾಯ ಮಾಡಿದ್ದೀನಿ, ಕೂಡಲೇ ಮಾತಾಡಮ್ಮ RBIನವ್ರಿಗೆ ಮತ್ತು ಮೂಡ ಇವ್ರಿಗೆ ನಬಾರ್ಡ್ನವ್ರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ.
ನಬಾರ್ಡ್.
ನಿಮ್ಮ ಕೈ ಕೆಳಗಡೆನೆ ಬರ್ತದೆ, ನಿಮ್ಮ ಇಲಾಖೆಯಲ್ಲೇ ಬರೋದು ಅದು, ದಯವಿಟ್ಟು ಮಾಡಮ್ಮ, ಇಲ್ಲದೆ ಹೋದರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದ್ದೀನಿ.
ಸರಿ.